ರಾಜ್ಯ ಸರ್ಕಾರಕ್ಕೆ ಹಾಲಿನ ದರ, ವಿದ್ಯುತ್ ದರ ಮತ್ತು ಪೆಟ್ರೋಲ್ ದರ ಏರಿಕೆ ಮಾಡೋದ್ರ ಜೊತೆಗೆ ನಿನ್ನೆ ರಾತ್ರಿ ಡೀಸೆಲ್ ದರ ಹೆಚ್ಚಿಗೆ ಮಾಡಿದ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಏನ್ ಬೇಕು? ಏನ್ ಬೇಕು? ಕರ್ನಾಟಕ ಸರ್ಕಾರಕ್ಕೆ ಮಧ್ಯರಾತ್ರಿ ಡೀಸೆಲ್ ದರ ಹೆಚ್ಚಿಗೆ ಮಾಡಿದ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಏನ್ ಬೇಕು? ಮಧ್ಯರಾತ್ರಿಯಿಂದ 2 ರೂಪಾಯಿ ದರ ಡೀಸೆಲ್ ದರ ಹೆಚ್ಚಿಗೆ ಮಾಡ್ತಾರೆ ರಾಜ್ಯ ಸರ್ಕಾರಕ್ಕೆ. ಮಧ್ಯರಾತ್ರಿಯಿಂದ ಡೀಸೆಲ್ ದರ ಹೆಚ್ಚಿಗೆ ಮಾಡ್ತಾರೆ ರಾಜ್ಯ ಸರ್ಕಾರಕ್ಕೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏನ್ ಬೇಕು?
ಕರ್ನಾಟಕ ಸರ್ಕಾರ ಹಾಲಿನ ದರ, ಮೊಸರಿನ ದರ ಏರಿಸಿ, ಮಧ್ಯರಾತ್ರಿ ಏರಿಸಿ, ಡೀಸೆಲ್ ದರ ಏರಿಸಿ, ನಮ್ಮ ಟ್ಯಾಕ್ಸಿ ಚಾಲಕರಿಗೆ ಟ್ಯಾಕ್ಸಿನ ದರ ಏರಿಸಿ, ಎಲ್ಲ ನಮ್ಮ ಚಾಲಕರ ಗೋಳು ಕೇಳೋರು ಯಾರಿಲ್ಲ. ನಮ್ಮ ಟ್ಯಾಕ್ಸಿ ಚಾಲಕರು ಕೊಡೋದೇ 1000 ರೂಪಾಯಿ, ಈಗ ಒಯ್ತಾ ಇಲ್ಲ. ನಮ್ಮ ಗೋಳು ಕೇಳೋರು ಯಾರಿಲ್ಲ. ನಮ್ಮ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡಲೇ ಇದು ಪೆಟ್ರೋಲ್ ಡೀಸೆಲ್ ದರ ಪರಿಶೀಲನೆ ಮಾಡಿ ಕಡಿಮೆ ಮಾಡಬೇಕಂತ ನಾನು ಕೇಳಿಕೊಳ್ಳುತ್ತೇನೆ. ನಾನು ಶರಣು ನಾರಾಯಣ.
ನಿನ್ನೆ ರಾತ್ರಿ ಮಧ್ಯರಾತ್ರಿಯಿಂದ 2 ರೂಪಾಯಿ ಡೀಸೆಲ್ ದರ ಹೆಚ್ಚಿಗೆ ಮಾಡಿ ಜನಸಾಮಾನ್ಯರು, ಕಟ್ಟ ಕಡೆ ವ್ಯಕ್ತಿ, ರೈತರಿಗೆ ಇವತ್ತ ಹೊರೆ ಆಗ್ತಕ್ಕಂಥ ಕೆಲಸ ಮಾಡ್ಯಾರ. ರೈತರು ಗಾಡಿ ಇರ್ಲ ಅಂತ ಬದುಕಲ್ಲ. ಎಂತ ಸಣ್ಣ ರೈತ ಇದ್ರ ಕುಂಟಿ ಗಾಡಿ ಹೊಡಿಬೇಕಾದ್ರೆ ಟೂ ವೀಲರ್ಸ್ ಮ್ಯಾಗ ಗಾಡಿ ಹೊಡಿತಕ್ಕಂಥ ಕೆಲ್ಸಕ್ಕೆ ಮುಂದಾಗ್ಯಾನ. ಡೀಸೆಲ್ ಹಾಕ್ಬೇಕಾದ್ರೆ ಟ್ರ್ಯಾಕ್ಟರ್ ನಡ್ಸ್ಕೊಂಡ್ರೆ ಡೀಸೆಲ್ ಬೇಕು, ಗಾಡಿಗೆ ಪೆಟ್ರೋಲ್ ಬೇಕು ಮತ್ತು ಇಲ್ಲಿ ದಿನನಿತ್ಯ JCB ಗಿಸಿಬಿ ಏನಾದ್ರೂ ರೈತ ಕೆಲಸ ಮಾಡ್ಬೇಕಾದ್ರೆ ಪೆಟ್ರೋಲ್ ಇಲ್ಲಾರ್ದ ಇಲ್ಲ ಬದುಕ್ಲಕ್ ಸಾಧ್ಯ ಇಲ್ಲ. ಇದು ಆಟೋದವರಿಗಾಗ್ಲಿ, ಟ್ಯಾಕ್ಸಿ ಸ್ಟ್ಯಾಂಡ್ ಅವ್ರಿಗೆ ಎಲ್ಲರಿಗೂ ತೊಂದರೆ ಆಗ್ತದ. ನಿನ್ನೆ ರಾತ್ರಿ ಆದೇಶ ಮಾಡಿರ್ತಕ್ಕಂಥ 2 ರೂಪಾಯಿ ಡೀಸೆಲ್ ಅನ್ನು ತಕ್ಷಣ ಹಿಂಪಡಿಬೇಕು. ಇಲ್ಲಾಂದ್ರೆ ಮುಂದಿನ ದಿವಸದಲ್ಲಿ ಉಗ್ರ ಹೋರಾಟ ಮಾಡ್ಬೇಕಾಗ್ತದ, ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಿದೆ.